ನನ್ನ ಸಮಸ್ತ ಗ್ರಾಹಕರಿಗೆ ನಮಸ್ಕಾರ. ಇದು ಸಿಲ್ವರ್ ಫ್ಯಾಷನ್ ಅಫಿಷಿಯಲ್ ಪೇಜ್ ನೋಡ್ತಾ ಇರೋದು ನೀವು. ಈಗ ತೋರಿಸ್ತಾ ಇರೋದು ನಾವು ಮಾಂಗಲ್ಯ ಚೈನು 92.5% ಬರುತ್ತೆ. ನೀವು ಡೈಲಿ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡಿದ್ರೆ 6 ಮಂತ್ ಬರುತ್ತೆ. ಹಾಟ್ ವಾಟರ್ ಮತ್ತು ಪರ್ಫ್ಯೂಮ್ನ ಅವಾಯ್ಡ್ ಮಾಡಬೇಕು. ಮತ್ತು ನೀವು ಇದನ್ನು ಪ್ಲಾಸ್ಟಿಕ್ ಕವರ್ ಮತ್ತು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಡಬೇಕು. ಈಗ ನೋಡ್ತಾ ಇರೋಂಥದ್ದು ವಿ ಟೈಪ್ ಪಟ್ಟ necklace with golden pendant, gold ಟೈಪಲ್ಲಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮೋಹನ್ ಮಾಲ ಹಾಫ್ ಗುಂಡು ಇಂದ ಮಾಡಿರ್ತೀವಿ. ನೀವು ನೋಡೋಕ್ಕೆ ವೇರ್ ಮಾಡಿದ್ರೆ ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಅದರಲ್ಲಿ ಒಂದು ಮಾತಿಲ್ಲ. ನಿಮಗೆ ಏನೇ ಐಟಮ್ ಬೇಕಂದ್ರೂ ನಮ್ಮ ಸಿಲ್ವರ್ ಫ್ಯಾಷನಿಂದ ನೀವು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ ಬರೋ ನಂಬರ್ಗೆ ಕಳಿಸಿದ್ರೆ ನಾವು ಎಷ್ಟಾಗುತ್ತೆ ಅಂತ ಹೇಳ್ತೀವಿ. ಮತ್ತು ಈಗ ನೋಡ್ತಾ ಇರೋದು ಒಂದು ನೀವು ಗುಂಡು ನೆಕ್ಲೆಸ್, ಜೋಮಾಲ ಗುಂಡು ನೆಕ್ಲೆಸ್ಸು, ಶಾರ್ಟ್ ನೆಕ್ಲೆಸ್ ಬರುತ್ತೆ. ಇದರಲ್ಲಿ ನಿಮಗೆ ಇದನ್ನು ನೋಡ್ಬೋದು ನೀವು, ಸೇಮ್ ಗೋಲ್ಡ್ ರೀತಿಯಾಗಿ ಕಾಣುತ್ತೆ. ಇದರಲ್ಲಿ ಯೂಸ್ ಮಾಡಿರೋ ಸ್ಟೋನ್ಸ್ ಆಗಲಿ ಏನೇ ಆದ್ರೂ ಗೋಲ್ಡಲ್ಲಿ ಯೂಸ್ ಮಾಡೋದನ್ನೇ ಮಾಡ್ತೀವಿ. ಮತ್ತು ಇದು ಸ್ಪಿನಲ್ ಸ್ಟೋನ್ ಅಂತ ಹೇಳ್ತೀವಿ, ರೂಬಿ ಸ್ಟೋನ್ ಅಂತ ಹೇಳ್ತೀವಿ. ಇವಾಗ ನೋಡ್ತಾ ಇರೋದು ನೀವು ಲಾಂಗ್ ಟೈಪು ನಿಮಗೆ ನೆಕ್ಲೆಸ್ ಇರುತ್ತೆ. ಇದು ಮ್ಯಾಂಗೋ ಲೀಫಿಂದ ಮಾಡಿರ್ತೀವಿ. ಮ್ಯಾಂಗೋ ಲೀಫ್ ಟೈಪ್ ನೆಕ್ಲೆಸ್ ಇರುತ್ತೆ. ಲಾಂಗ್ ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, 3/4 ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು you type mango necklace ಅಂತ ಹೇಳ್ತೀವಿ. ನೀವು ರೇಷ್ಮೆ ಸ್ಯಾರಿ ಅದ್ರ ಮೇಲೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೇಮ್ ಗೋಲ್ಡ್ ಲುಕ್ಕಿಂದ ಕೊಟ್ಟು ಮಾಡಿರ್ತೀವಿ. ಈ ಕಸ್ಟಮರ್ಸ್ಗೆ ಯಾವ ಥರ ಬೇಕಾದರೂ ನಾವು ಮಾಡಿಫಿಕೇಷನ್ ಮಾಡಿಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕಾದರೂ ಹೇಳಿದ್ರು ಮಾಡಿಕೊಡ್ತೀವಿ. ಸಪೋಸ್ ನೀವು ನಮ್ಮ ಶಾಪ್ಗೂ ವಿಸಿಟ್ ಮಾಡ್ಬೋದು. ನಮ್ಮ shop Malleshwaram 11th ಕ್ರಾಸ್ನಲ್ಲಿದೆ. ನೀವು ಗೊತ್ತಾಗಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಹಾಯ್ ಲೊಕೇಶನ್ ಅಂತ ಕಳಿಸಿದ್ರೆ ಕಳಿಸ್ಕೊಡ್ತೀವಿ. ಈಗ ನೋಡ್ತಾ ಇರೋದು ನೀವು ಪಿಕಾಕ್ ನೆಕ್ಲೆಸ್ ಬರುತ್ತೆ. ಇದು ಪಟ್ಟ ವಿ ನೆಕ್ಲೆಸ್ ಅಂತ ಹೇಳ್ತೀವಿ. ನಿಮ್ಗೇನಾದರೂ ಬೇಕಾದರೆ ಇದನ್ನು ಫೋಟೋ ತಗೊಂಡು ಸ್ಕ್ರೀನ್ಶಾಟ್ ಕಳಿಸಿ. ಮತ್ತು ಈಗ ನೋಡ್ತಾ ಇರೋದು ನೀವು ಕಾಸ್ ನೆಕ್ಲೆಸ್ಸು. ಇದು ನಿಮಗೆ ಎಂಬೋಸಿಂಗ್ ಇರುತ್ತೆ, ಲಕ್ಷ್ಮಿ ಎಂಬೋಸಿಂಗ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಫಂಕ್ಷನ್ಸ್ ವೇರ್ ಎಲ್ಲ ಟ್ರೆಡಿಷ್ನಲ್ ಆಗಿ ಕಾಣುತ್ತೆ.